Hey guys, Bigg Boss ಇಂದ ಬಂದಿದೆ ಒಂದು ಬಿಗ್ ಅಪ್ಡೇಟ್. ಗ್ರಾಂಡ್ ಫಿನಾಲೆಗೂ ಮುಂಚೆ ಬಿಗ್ ಬಾಸ್ ಮನೆಯಲ್ಲಿ ನಡೆದಿದೆ ಮಿಡ್ ನೈಟ್ ಎಲಿಮಿನೇಷನ್. ಹೌದು ಗಾಯ್ಸ್, 13 ಜನದಲ್ಲಿ ಇಬ್ರು ನಿನ್ನೆನೆ ಮಿಡ್ ನೈಟ್ ಅಲ್ಲಿ ಎಲಿಮಿನೇಟ್ ಆಗಿದ್ದಾರೆ ಬಿಗ್ ಬಾಸ್ ಮನೇಲಿ. ಸೊ ಇದನ್ನ ಕೇಳ್ತಿದ್ರೆ ಜನಕ್ಕೆಲ್ಲ ಶಾಕ್ ಆಗ್ತಿದೆ, ಏನ್ ಗುರು ಏನ್ ಹೇಳ್ತಿದೀಯಾ, ನಿಜನಾ ಅಂತ. ಹೌದು ಗೈಸ್, ನಿಜನೇ. ನಿನ್ನೆ ರಾತ್ರಿ ಇಬ್ರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ. ಬಟ್ ಅವ್ರನ್ನ ಹೊರಗಡೆ ಎಲ್ಲೂ ಕಳ್ಸಿಲ್ಲ, ಮನೆ ಒಳಗಡೆನೆ ಇಟ್ಕೊಂಡಿದ್ದಾರೆ. Because ಇನ್ನ 2 ದಿನದಲ್ಲೇ ಗ್ರಾಂಡ್ ಫಿನಾಲೆ ನಡೀತಾ ಇರೋದ್ರಿಂದ ಗ್ರಾಂಡ್ ಫಿನಾಲೆಲ್ಲೂ ಒಂದು ಮಾಸ್ ಎವಿಕ್ಷನ್ ಆಗುತ್ತೆ. ಸೊ ಅದ್ರಲ್ಲೂ 5ರಿಂದ 6 ಜನ ಹೊರಗಡೆ ಹೋಗ್ತಾರೆ ಅಂತ ಬಿಗ್ ಬಾಸ್ ಇಂದ ಒಂದು ಅಪ್ಡೇಟ್ ಇದೆ. ಸೊ ಅವ್ರ ಜೊತೆ ಇವ್ರನ್ನು ಸೇರಿಸಿ ಆಮೇಲೆ ಹೊರಗಡೆ ಕಳಿಸ್ತಾರೆ ಗ್ರಾಂಡ್ ಫಿನಾಲೆ ಆದ್ಮೇಲೆ. ಬಟ್ ಇಲ್ಲಿ ಎಲ್ರಿಗೂ ಒಂದು ಡೌಟ್ ಬರ್ಬೋದು, ಮಿಡ್ ನೈಟ್ ಎಲಿಮಿನೇಷನ್ ಆಗ್ತಿದ್ದು ಒಂದು 50 ದಿನ ಆದ್ಮೇಲೆ ಅಥವಾ ಕೆಲವು ದಿನಗಳು ಆದ್ಮೇಲೆ ಆಗ್ತಿತ್ತಲ್ಲ, ಸೊ ಯಾಕೆ ಈ ಸತಿ ಮೂರನೇ ವೀಕಲ್ಲೇ ತಂದಿದ್ದಾರೆ ಅಂತ. ಬಟ್ ಅದೇ ಅಲ್ವಾ ಗುರು, ಈ ಸತಿ ಬಿಗ್ ಬಾಸ್ ಒಂದು ಟ್ಯಾಗ್ ಲೈನ್ ಇರೋದು ಅನ್ಎಕ್ಸ್ಪೆಕ್ಟ್ ಟು ಎಕ್ಸ್ಪೆಕ್ಟ್ ಅಂತ. ನಾವ್ ಏನ್ ಮಾಡೋಣ, ನಮಗೆ ಒಂದು ಗೆಸ್ ಮಾಡಕ್ ಆಗ್ತಿಲ್ಲ, ಆ ರೀತಿ ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ತಿದ್ದಾರೆ ಬಿಗ್ ಬಾಸ್ನವರು. ಸೊ ಈಗ ಇಬ್ರು ಪಾಪ ಮಿಡ್ ನೈಟ್ ಅಲ್ಲಿ ಅವ್ರಿಗೂ ಗೊತ್ತಿರ್ಲಿಲ್ಲ ಅಂತ ಅನ್ಸುತ್ತೆ. ಟೋಟಲಿ 13 ಜನ ನಾಮಿನೇಟ್ ಆಗಿದ್ರು. ಬಟ್ ಅವರಲ್ಲಿ ಇಬ್ರು ತುಂಬಾ ವೀಕ್ ಇರೋ ಕಂಟೆಸ್ಟೆಂಟ್ಸ್ ಅಂತ ಸೆಲೆಕ್ಟ್ ಮಾಡಿ ಜನರು ವೋಟಿಂಗ್ ಕಡಿಮೆ ಬಂದಿರೋದ್ರಿಂದ ಅಂಡ್ ಮನೆ ಒಳಗಡೆ ಅವ್ರ ಪರ್ಫಾರ್ಮೆನ್ಸ್, ಅವ್ರ ಆಕ್ಟಿವಿಟಿ, ಟಾಸ್ಕ್ ಆಡಿರೋದನ್ನೆಲ್ಲ ಕನ್ಸಿಡರ್ ಮಾಡಿ ಇಬ್ರನ್ನ ಮಿಡ್ ನೈಟ್ ಅಲ್ಲಿ ಎಲಿಮಿನೇಟ್ ಮಾಡಿದಾರಂತೆ. ಸೊ ಅವ್ರು ಯಾರಪ್ಪ ಅಂದ್ರೆ ಮಂಜು ಭಾಷಿಣಿ ಅವರು ಹಾಗೂ ಡಾಗ್ ಸತೀಶ್ ಅವರು. ಸೊ ನಿಮಗೇನ್ ಅನಿಸ್ತಾ ಇದೆ, ಅವ್ರು ಎಲಿಮಿನೇಟ್ ಆಗಿದ್ದು ಹೋಗಿದ್ದೆ ಚೆನ್ನಾಗ್ ಅನಿಸ್ತಾ ಇದೆಯಾ ಅಥವಾ ಇರ್ಬೇಕಾಗಿತ್ತು ಇನ್ನೂ ಪ್ರೂವ್ ಮಾಡ್ಕೋಬೇಕಾಯ್ತು ಅಂತ ಅನಿಸ್ತಿದೆ? ಸೊ ನನಗೆ ಮಂಜು ಭಾಷಿಣಿ ಅವರು ಒಂದ್ ಕಡೆ ಇದ್ದಿದ್ರೆ ಚೆನ್ನಾಗಂತ ಅನ್ಸ್ತಿತ್ತು, ಯಾಕೆಂದ್ರೆ ಚೆನ್ನಾಗಿ ಮಾತಾಡ್ತಾ ಇದ್ರು, ಒಂದ್ ಒಳ್ಳೆ ಹ್ಯೂಮರು ಇತ್ತು. ಸೊ ಅವರಿಗೆ ಇದ್ದಿದ್ರೆ ತುಂಬಾ ಚೆನ್ನಾಗ್ ಅನಿಸ್ತಾ ಇತ್ತು. ಬಟ್ ಏನು ಮಾಡೋದಕ್ಕಾಗಲ್ಲ, ಅವರು ಕಾಣಿಸ್ಕೊಂಡಿದ್ದೆ ತುಂಬಾ ಕಡಿಮೆ ಬಿಗ್ ಬಾಸ್ ಮನೆ ಒಳಗಡೆ. ನಮ್ಗೆ ತುಂಬಾ ತೀರಾ ಕಡಿಮೆ ಕಾಣಿಸ್ಕೊಂಡಿದ್ದು, ಎಂಟರ್ಟೈನ್ಮೆಂಟ್ ಅನ್ನು ಅಂತೂ ಏನೂ ಇಲ್ಲ, ಆ ಒಂದು ಟಾಸ್ಕ್ ಅಲ್ಲಿ ಏನೇ ಇದ್ದಿದ್ದಿಲ್ಲ. ಸೊ ಜನರು ವೋಟಿಂಗು ಕಡಿಮೆ ಇರೋದ್ರಿಂದ ಈಗ ಅವರೊಬ್ರು ಮಿಡ್ ನೈಟ್ ಅಲ್ಲಿ ಎಲಿಮಿನೇಟ್ ಆಗಿದ್ದಾರೆ. ಅಂಡ್ ಡಾಗ್ ಸತೀಶ್ ಅವರು, ಸೊ ಆಬ್ವಿಯಸ್ಲಿ ಅವ್ರು ಏನು ಮಾಡೇ ಇಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಹೋದಾಗಿಂದ. ಸೊ ಮೊನ್ನೆ ಟಾಸ್ಕ್ ಅಲ್ಲೂ ನೀವು ನೋಡ್ಬೋದು, ಅದು ಮಾಳೋರ್ ಅವ್ರನ್ನ ಬ್ಲಾಕ್ ಮಾಡಿದಾಗ ಇಡೀ ವಾರ ಟಾಸ್ಕ್ ಅಲ್ಲಿ ನನಗೆ ಖುಷಿ ಆಯ್ತು, ನಾನು ಯಾವುದೇ ಟಾಸ್ಕ್ ಆಡದೇ ಇರೋದಕ್ಕೆ ಅಂತ ಹೇಳ್ತಿದ್ರು. ಸೊ ಹಿಂಗಿದ್ದಾಗೆ ಬಿಗ್ ಬಾಸ್ ಮನೆಗೆ ಹೋಗೋದು ವೇಸ್ಟ್. ಸೊ ಈಗ ಇವರಿಬ್ರು ಆ ಬಿಗ್ ಬಾಸ್ ಮನೆ ಒಳಗಡೆ ಇರೋದು ಒಂಥರ ಸರಿಯಲ್ಲ ಅಂತ ಹೇಳಿ ಇಬ್ರು ಮಿಡ್ ನೈಟ್ ಅಲ್ಲಿ ಎಲಿಮಿನೇಟ್ ಮಾಡಿದ್ದಾರೆ. ಸೊ ನಿಮಗೆ ಏನ್ ಅನ್ನಿಸ್ತಾ ಇದೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಅಂಡ್ ಇನ್ನ ನೆಕ್ಸ್ಟ್ ಮುಂದಿನ ಅಪ್ಡೇಟ್ಗಳಿಗಾಗಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.